ಕೇರಳದಲ್ಲಿ ಕೇಸಸ್ ಹೆಚ್ಚಾಗ್ತಾ ಇರೋದ್ರಿಂದ Karnataka ದಲ್ಲೂ ಕೂಡ ಈಗ ಒಂದಷ್ಟು ಕೇಸ್ಗಳು ದಾಖಲಾಗಿದ್ದಾವೆ. ಒಂದಷ್ಟು ಜನ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ, ಹೋಮ್ ಕ್ವಾರಂಟೈನ್ ಆಗಿದ್ದಾರೆ. ಹಾಗಾಗಿ ಮತ್ತಷ್ಟು ಪ್ರಕರಣಗಳು ಹೆಚ್ಚಾಗಬಾರ್ದು, ಈ ಕೇಸಸ್ ಬರ್ತಿದ್ದಾವಲ್ಲ ಅವುಗಳನ್ನ ಹೇಗ್ ನಿಭಾಯಿಸ್ಬೇಕು ಅದೆಲ್ಲದ್ರ ಬಗ್ಗೆ ಕೂಡ ಅಧಿಕಾರಿಗಳ ಜೊತೆ ಮಾತನಾಡೋದಕ್ಕೆ, ಅದೇ ರೀತಿಯಾಗಿ ಮಾಹಿತಿಯನ್ನ ಪಡ್ಕೊಳ್ಳೋದಕ್ಕೆ ಅಂತ ಸಿಎಂ ಸಿದ್ದರಾಮಯ್ಯ ಮೀಟಿಂಗ್ ಕರೆದಿದ್ದಾರೆ. ವೈದ್ಯಕೀಯ ಶಿಕ್ಷಣ ಸಚಿವ ಶರಣಪ್ರಕಾಶ್ ಪಾಟೀಲ್, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕೂಡ ಭಾಗಿಯಾಗ್ತಾರೆ. ಸಭೆಯಲ್ಲಿ ರಾಜ್ಯದಲ್ಲಿ ಕೋವಿಡ್ ನಿಯಂತ್ರಣದ ಕುರಿತಾಗಿ ಚರ್ಚೆ ಆಗುತ್ತೆ. ಈಗಾಗಲೇ ರಾಜ್ಯದಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ, ವೈದ್ಯರ ಲಭ್ಯತೆ ಎಷ್ಟಿದೆ, ಹಾಸಿಗೆಗಳು ಎಷ್ಟಿದ್ದಾವೆ ಆಸ್ಪತ್ರೆಗಳಲ್ಲಿ, ಯಾವ್ಯಾವ ಆಸ್ಪತ್ರೆಗಳಲ್ಲಿ ಏನೇನು ಫೆಸಿಲಿಟಿ ಇದೆ, ಏನೇನು ಮೂಲ ಸೌಕರ್ಯಗಳ ಕೊರತೆ ಇದೆ, ವೆಂಟಿಲೇಟರ್ ಇರ್ಬೋದು, ಆಕ್ಸಿಜನ್ ಇರ್ಬೋದು, ಬೆಡ್ಗಳು ಇರ್ಬೋದು, ವೈದ್ಯರ ಲಭ್ಯತೆ, ಅದೇ ರೀತಿಯಾಗಿ ಕಿಟ್ಗಳು ಇರ್ಬೋದು, ಕೊರೋನಾ ಟೆಸ್ಟ್ ಮಾಡುವಂತ ಕಿಟ್ಗಳು, ಅದೆಲ್ಲದ್ರ ಬಗ್ಗೆ ಕೂಡ ಕೂಲಂಕುಷವಾಗಿ ಅವಲೋಕಿಸುವಂತಹ ಸಭೆಯೇ ನಾಳಿನ ಸಭೆ. ನಾಳಿನ ಸಭೆಯಲ್ಲಿ ಇದೆಲ್ಲ ವಿಚಾರಗಳು ಕೂಡ ಚರ್ಚೆ ಆಗುತ್ತೆ. ಕೇರಳದಲ್ಲಿ ಕೇಸ್ ಜಾಸ್ತಿ ಆಗ್ತಾ ಇದ್ದಂತೆ ಅದರಲ್ಲೂ ಕೂಡ ಜೆ ಎನ್ ಒನ್ ಪ್ರಕರಣಗಳು ಕೂಡ ಹೆಚ್ಚಾಗ್ತಿದ್ದಾವೆ. ಹಾಗಾಗಿ ಆ ಪ್ರಕರಣಗಳು ರಾಜ್ಯದಲ್ಲಿ ಹೆಚ್ಚಾಗಬಾರ್ದು ಅನ್ನುವಂತ ಕಾರಣಕ್ಕೆ ಅಗತ್ಯ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಅಂತ ನಾಳೆ ಸಭೆಯನ್ನ ಕರೆದಿದ್ದಾರೆ. ನಾಳಿನ ಸಭೆಯಲ್ಲಿ ಏನೆಲ್ಲ ಆಗುತ್ತೆ ಅದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗಾರ್. ಫೋನ್ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್ ಹೂಗಾರ್, ಈಗಾಗಲೇ ಕೊರೋನಾ ಪ್ರಕರಣಗಳು ರಾಜ್ಯದಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದ್ದಾವೆ. ಹಾಗಾಗಿ ಮುನ್ನೆಚ್ಚರಿಕಾ ಕ್ರಮವನ್ನ ಕೈಗೊಳ್ಳೋದಕ್ಕೆ ನಾಳೆ ಸಭೆ ಕರೆದಿದ್ದಾರೆ. ಏನೆಲ್ಲ ವಿಚಾರಗಳು ಮುನ್ನೆಲೆಗೆ ಬರ್ತಾವೆ, ಯಾವ ರೀತಿ ತಯಾರಿ ನಡೆಸ್ಕೋತಾ ಇದ್ದಾರೆ ಅಂತ.
ಓಕೆ, ಈಗಾಗಲೇ ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳು ಕೂಡ ಒಂದ್ ಕಡೆ ಹೆಚ್ಚಾಗ್ತಾ ಇದ್ದಾವೆ, ಒಂದ್ ಕಡೆ ಇನ್ನೊಂದ್ ಕಡೆ ಬೇರೆ ಬೇರೆ ರಾಜ್ಯದಿಂದ ಅಲ್ಲಿ ಕೂಡ ಸಾಕಷ್ಟು ಒಂದು ಕೊರೋನಾ ಸಂಖ್ಯೆಗಳ ಒಂದು ಹೆಚ್ಚಿಗೆ ಕೂಡ ಕಾಣ್ತಾ ಇದ್ದಾವೆ. ಈ ಒಂದು ಹಿನ್ನೆಲೆ ಆ, ರಾಜ್ಯದಲ್ಲಿ ಕೂಡ ಒಂದಿಷ್ಟು ಅಲರ್ಟ್ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯವರು ಕೂಡ ಕೆಲವೊಂದಿಷ್ಟು ಸಭೆ ಕೂಡ ಆರೋಗ್ಯ ಇಲಾಖೆಯೊಂದಿಗೆ ಕೂಡ ಮಾಡಿರುವಂತದ್ದು. ಈ ಒಂದು ಬೆನ್ನಲ್ಲೇ ಏನು ಹೊಸ ವರ್ಷ ಆರಂಭಕ್ಕೆ ಒಂದ್ ಕಡೆ ಇಲ್ಲಿ ಕೂಡ ಕೋವಿಡ್ ಒಂದು ಹೆಚ್ಚಾಗುವಂತ ಕಾರಣ ಕೂಡ ಇರುವಂತದ್ದು. ಹಾಗಾಗಿ ಬೇರೆ ಬೇರೆ ರಾಜ್ಯದಿಂದ ರಾಜ್ಯಕ್ಕೆ ಕೂಡ ಬರುವಂತ ಜನರ ಸಂಖ್ಯೆ ಕೂಡ ಹೆಚ್ಚಾಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಈ ಒಂದು ನಿಟ್ಟಿನಲ್ಲಿ ಇದನ್ನ ತಡೆಗಟ್ಟಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದಿಷ್ಟು ಮುಂಜಾಗ್ರತವಾಗಿ ಒಂದು ಸಭೆ ಕೂಡ ಮಾಡ್ಲಿಕ್ಕೆ ಈಗಾಗಲೇ ಸಚಿವ ಸಂಪುಟದ ಉಪ ಸಮಿತಿ ನಾಳೆ ಸಭೆ ಕೂಡ ಆಯೋಜನೆ ಮಾಡಿಕೊಂಡಿದೆ. ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಈ ಒಂದು ಸಭೆ ಕೂಡ ಇರುವಂತದ್ದು. ಅದರಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವರು ಮತ್ತೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಕೂಡ ಅದರಲ್ಲಿ ಎಸ್ ಸಿ ಮಹದೇವಪ್ಪನವರು ಕೂಡ ಅದರಲ್ಲಿ ಭಾಗಿಯಾಗ್ತಾರೆ. ಇಲ್ಲಿ ಪ್ರಮುಖವಾಗಿ ಈಗಾಗಲೇ ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳ ಸಂಖ್ಯೆ ಸಂಬಂಧಪಟ್ಟಂತ ವಿಚಾರ ಕೂಡ ಚರ್ಚೆ ಆಗುತ್ತೆ. ಮತ್ತೆ ಆ ಯಾವ ರೀತಿಯಾಗಿ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು, ಒಂದ್ ವೇಳೆ ಕೊರೋನಾ ಸಂಖ್ಯೆಗಳು ಹೆಚ್ಚಾಗಾದ್ರೆ ಯಾವ ರೀತಿಯಾಗಿ ಅದನ್ನ ತಡೆಗಟ್ಟುವಂತ ನಿಟ್ಟಿನಲ್ಲಿ ಹೆಚ್ಚೆ ಒಂದು ಆರೋಗ್ಯ ಇಲಾಖೆಯಲ್ಲಿ ಯಾವ ರೀತಿಯಾಗಿ ಅದನ್ನ ಸಿದ್ಧತೆ ಮಾಡ್ಕೊಳ್ಬೇಕು ಅನ್ನುವಂತ ವಿಚಾರ ಕೂಡ ಚರ್ಚೆ ಆಗುತ್ತೆ. ವೆಂಟಿಲೇಟರ್ ಆಗಿರ್ಬೋದು, ಆಕ್ಸಿಜನ್ ಕೊರತೆ ಆಗಿರ್ಬೋದು, ಮತ್ತೆ ಬೆಡ್ ಒಂದು ಕೊರತೆ ಆಗಿರ್ಬೋದು. ಹಿಂದೆ ಇವು ಹಿಂದಿನ ಒಂದು ಕೋವಿಡ್ ಸ ಬಂದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅವ್ಯವಸ್ಥೆ ಆಯಿತು, ಅದು ಯಾವುದು ಕೂಡ ಇದನ್ನು ಮರುಕಳಿಸಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯವರು ಕೂಡ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಈ ನಾಳಿನ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಎಲ್ಲಾ ಅಧಿಕಾರಿಗಳು ಮತ್ತೆ ಸಚಿವರ ಜೊತೆ ಕೂಡ ಒಂದು ಚರ್ಚೆ ಕೂಡ ಇರುವಂತದ್ದು, ಅದಕ್ಕೆ ಸಿದ್ಧತೆ ಸಂಬಂಧಪಟ್ಟಂತ ಎಲ್ಲ ಕೂಡ ಚರ್ಚೆ ಆಗುವಂತದ್ದು. ಸೌಖ್ಯ.